ಇನ್ನು ನಂದಿಧ್ವಜ ಪೂಜೆಯನ್ನ ನೆರವೇರಿಸಿದ್ದಾರೆ ಮಹದೇವಪ್ಪ ಕುಟುಂಬ. ನಾಡಹಬ್ಬ ದಸರೆಯ ಪ್ರಮುಖ ಕೇಂದ್ರ ಬಿಂದು ನಂದಿಧ್ವಜ. ಮನೆ ಬಳಿ ಪೂಜೆಯನ್ನ ನೆರವೇರಿಸಿರುವಂಥದ್ದು ಮಹದೇವಪ್ಪ ಅವರ ಕುಟುಂಬದವರು. ನಂದಿಧ್ವಜ ಪೂಜೆಯನ್ನ ಮಾಡಲಾಗಿದೆ. ಕೋಟೆ ಆಂಜನೇಯ ಸ್ವಾಮಿ ದೇಗುಲದ ಎದುರು ನಾಳೆ ಪೂಜೆಯನ್ನ ಮಾಡಲಾಗುತ್ತೆ. ಸಿಎಂ, ಡಿಸಿಎಂ ಸೇರಿದಂತೆ ಗಣ್ಯರಿಂದ ನಾಳೆ ಪೂಜೆಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ನಾಳೆ ಮಧ್ಯಾಹ್ನ ಶುಭ ಕುಂಭ ಲಗ್ನದಲ್ಲಿ ನಂದಿ ಪೂಜೆಯನ್ನ ಮಾಡಲಾಗುತ್ತೆ. ಅದೊಂದು ರೀತಿಯಾದಂಥ ಕಳೆ. ನಂದಿ ಹೊತ್ಕೊಂಡು ಅಲ್ಲಿ ಜಂಬೂ ಸವಾರಿ ಹೋಗುವಂತ ಮಾರ್ಗದಲ್ಲಿ ಸಾಗ್ತಾ ಇರುತ್ತೆ. ಅದು ಕೂಡ ನಿಮಗೆ ತೋರಿಸ್ತಾ ಇದೀವಿ. ನಂದಿ ಧ್ವಜಕ್ಕೆ, ನಂದಿಗೆ ಪೂಜೆಯನ್ನ ಸಲ್ಲಿಸಿರುವಂಥದ್ದು ಮಹದೇವಪ್ಪ ಕುಟುಂಬದವರು. ಅವರ ಕುಟುಂಬದವರೇ ತಲತಲಾಂತರದಿಂದ ಪೂಜೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಜಂಬೂ ಸವಾರಿಗೂ ಮುನ್ನ ನಂದಿ ಧ್ವಜ ಪೂಜೆಯನ್ನ ಮಾಡಲಾಗಿದೆ. ನನ್ನ ನಂದಿ ಪೂಜೆ ಬಗ್ಗೆ ಮಹದೇವಪ್ಪ ವಂಶಸ್ಥರಾಗಿರುವಂತಹ ಮಹದೇವ ಸ್ವಾಮಿ ಅವರು ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ವಿಖ್ಯಾತ ನಾಡಹಬ್ಬದ ಜಂಬೂ ಸವಾರಿಗೆ ಇನ್ನೊಂದು ದಿನ ಮಾತ್ರ ಬಾಕಿ ಇರುವಂತದ್ದು. ಇನ್ನು ದಸರಾದ ಪ್ರಮುಖ ಅಂಶ ಅಂತ ಹೇಳಿದ್ರೆ ಅದು ನಂದಿ ಧ್ವಜ ಪೂಜೆ. ಸಿಎಂ ಸಿದ್ದರಾಮಯ್ಯನವರು ಹಾಗೂ ಗಣ್ಯರು ನಂದಿ ಧ್ವಜಕ್ಕೆ ಪೂಜೆಯನ್ನು ಸಲ್ಲಿಸಿದ ಬಳಿಕವಷ್ಟೇ ಜಂಬೂ ಸವಾರಿಗೆ ಚಾಲನೆ ಸಿಗುವಂಥದ್ದು. ಸದ್ಯ ಇನ್ನು ನೀವು ದೃಶ್ಯದಲ್ಲೂ ನೋಡ್ತಾ ಇರ್ಬೋದು, ಈಗಾಗಲೇ ಉಡಿಗಾಲದ ಮಹದೇವಪ್ಪ ಅವರ ಮನೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಂದಿ ಧ್ವಜ ಪೂಜೆಯನ್ನ ಮಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಹರಡೆ ಇರ್ಬೋದು, ಶಿವಲಾಂಛನ ಸೇರಿದಂತೆ ಪ್ರತಿಯೊಂದಕ್ಕೂ ಸಾಂಪ್ರದಾಯಿಕವಾಗಿ ಪೂಜೆ ಪುನಸ್ಕಾರಗಳನ್ನ ಈಗಾಗಲೇ ಸಲ್ಲಿಸಲಾಗಿದೆ. ಇನ್ನು ಇದರ ಮಹತ್ವವೇನು, ಯಾಕಾಗಿ ಎಲ್ಲರೂ ಕೂಡ ಹಿಂದೂ ಸಂಪ್ರದಾಯದಲ್ಲಿ ಮೊದಲಿಗೆ ವಿಘ್ನ ನಿವಾರಕನ ಪೂಜೆ ಮಾಡಿದ್ರೆ ಅದು ದಸರಾದಲ್ಲಿ ನಂದಿ ಪೂಜೆ ಆಗುತ್ತೆ. ಯಾಕಾಗಿ ನಂದಿ ಪೂಜೆ ಆಗುತ್ತೆ, ಇವೆಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ನನ್ನ ಜೊತೆ ಮಹಾದೇವಪ್ಪನವರು ಇದ್ದಾರೆ. ಮಹಾದೇವಪ್ಪನವರ ಮಗನಾದ ಮಲ್ಲಿಕಾರ್ಜುನ ಸ್ವಾಮಿ ಇದ್ದಾರೆ. ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಂದಿ ಧ್ವಜ ಪೂಜೆಯನ್ನ ಯಾಕಾಗಿ ಮಾಡ್ತಾರೆ, ಯಾವಾಗಿಂದ ಈ ಸಂಪ್ರದಾಯ ಬಂತು ಸರ್?
ಇದು ಕಳೆದ ನಾನ್ನೂರು ವರ್ಷಗಳಿಗಿಂತ ಹಳೆಯ ಇದು ಸಂಪ್ರದಾಯ. ರಾಜ ಮಹಾರಾಜರ ಕಾಲದಿಂದ ಮಾಡ್ಕೊಂಬರ್ತಾ ಇರ್ತಕ್ಕಂಥದ್ದು. ನಾಲ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಿಂದನೂ ಈ ಮೈಸೂರಿನಲ್ಲಿ ನಡೀತಾ ಇರೋದು. ಯಾವಾಗ ಸ ಇಲ್ಲಿಂದ ಹಂಪೆಯಿಂದ ಸಿ ಇದಾಯಿತು, ವಿಜಯನಗರ ಸಾಮ್ರಾಜ್ಯದಿಂದ ಶಿಫ್ಟ್ ಆಯ್ತಲ್ಲ ಮೈಸೂರಿಗೆ, ಅಲ್ಲಿಂದ ಮೈಸೂರಿನಲ್ಲಿ ಇದನ್ನು ಭಾಳ ಜೋರಾಗಿ ನಮ್ಮ ನಡ್ಸ್ಕೊಂಡು ದಸರಾ ಉತ್ಸವ ನಡೀತಾ ಇದೆ.
ಯಾವ ರೀತಿ ಪೂಜೆಯನ್ನ ಸಲ್ಲಿಸಲಾಗಿದೆ ಸರ್?
ಈ ಒಂದು ಮೈಸೂರು ದಸರಾದಲ್ಲಿ ಸುಮಾರು ನಾನೂರು ವರ್ಷಗಳಿಂದ ಈ ಒಂದು ನಂದಿಧ್ವಜ ಪೂಜೆಯನ್ನು ಒಡೆಯರ್ ಫ್ಯಾಮಿಲಿಯವರು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಈ ನಂದಿಗೆ ಒಂದು ಬಹಳ ಹಿನ್ನೆಲೆ ಕೂಡ ಇದೆ. ಏನಕ್ಕಂತಂದ್ರೆ ಮಹಿಷಾಸುರ ಮರ್ದಿನಿ ತಾಯಿ ಚಾಮುಂಡೇಶ್ವರಿ ಮಹಿಷಾಸುರನ ಸಂಹಾರ ಮಾಡಾದ್ಮೇಲುವೆ ಆ ಒಂದು ಮಹಿಷಾಸುರ ತುಂಬಾ ಅವನು ಶಕ್ತಿಶಾಲಿ ಶಕ್ತಿಶಾಲಿ ಅವನು. ಜೊತೆಗೆ ಅವನು ಮಹಿಷಾಸುರ ಮರ್ದ ಇದಾದ್ಮೇಲೆ ಅವನು ಮತ್ತೆ ಮತ್ತೆ ಹೇಳಕ್ಕೆ ಶುರು ಮಾಡಿದಾಗ ನಂದಿ ಏನ್ ಮಾಡ್ತಾನೆ, ತನ್ನ ಬಲಗಾಲಿಂದ ಅವನ ತಲೆ ಮೇಲೆ ಎಳೆದಾಗ ತನ್ನ ಬಲಗಾಲನ್ನು ಅವನ ತಲೆ ಮೇಲೆ ಇಡ್ತಾರೆ. ತಲೆ ಮೇಲಿಟ್ಟು ಕೂಡಲೇ ಮಹಿಷಾಸುರನ ತಲೆ ಒಂದು ಪಾತಾಳಕ್ಕೆ ಹೋಗುತ್ತೆ. ಸೊ ಹಾಗಾಗಿ ನಂದಿಗೆ ಈ ಒಂದು ಮೈಸೂರು ದಸರಾದಲ್ಲಿ ಈ ಒಂದು ವಿಜಯದಶಮಿ ಮೆರವಣಿಗೆಯಲ್ಲಿ ಪ್ರಮುಖ ಸ್ಥಾನ ಹೊಂದಿರುತ್ತೆ. ಸಾಂಪ್ರದಾಯಿಕವಾಗಿ ಹನ್ನೊಂದು ದಿನಗಳ ಪೂಜೆ ಮಾಡಿದ್ದೇವೆ. ಪೂಜೆ ಮಾಡಿ ಪೂಜೆ ಮಾಡಿ ನಾವು ವಿಜಯದಶಮಿ ದಿನ ಅಲ್ಲಿಗೆ ಅರಮನೆಗೆ ತಗೊಂಡೋಗಿ ಅಲ್ಲಿ ನಾಡಿನ ದೊರೆಯಾದಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದು ಇದಕ್ಕೆ ಪೂಜೆ ಮಾಡ್ತಾರೆ. ಅದಾದ ನಂತರ ದಸರಾ ಶುರು ಆಗುತ್ತೆ. ಈ ಒಂದು ನಂದಿ ಕೋಲು ಒಂದು ಹೇಗೆ ನಿರ್ಮಾಣ ಆಗುತ್ತೆ ಅಂತಂದ್ರೆ, ನೀವು ಅಲ್ಲಿ ನೋಡಿರ್ಬೋದು, ಅಲ್ಲಿ ಬಿದಿರಿನ ಒಂದು ಬಂಬಿದೆ, ಅದು ತುಂಬಾ ಪವಿತ್ರ. ಬಿದಿರು ಯಾವಾಗಲೂ ತುಂಬಾ ಪವಿತ್ರ. ಸೊ ಜೊತೆಗೆ ಈ ಒಂದು ಹರಡೆಗಳಿದೆ. ಸುಮಾರು ಈ ಹರಡೆಗಳೇನಂದ್ರೆ, ದಕ್ಷ ಬ್ರಹ್ಮ ಯಜ್ಞ ಮಾಡಿದಾಗ ಕೆಲವು ಋಷಿಮುನಿಗಳು ವೀರಭದ್ರಂಗೆ ಪ್ರತಿರೋಧ ತೋರ್ತಾರೆ. ಆಗ ವೀರಭದ್ರ ಏನ್ ಮಾಡ್ತಾನೆ, ಅಲ್ಲಿರೋ ಋಷಿಮುನಿಗಳನ್ನ ತಲೆ ಎಲ್ಲ ಚೆಂಡಾಡ್ತಾನೆ. ಆ ಒಂದು ತಲೆಗಳೇ ಈ ಒಂದು ಬುರುಡೆಯ ಸಂಕೇತ. ಸೊ ಜೊತೆಗೆ ಆ ಒಂದು ಬಿದಿರಿಗೆ ಈ ಒಂದು ತಲೆ ಬುರುಡೆಗಳನ್ನ ಹಾಕೊಂಡು ಕೆಳಗಡೆ ಹಲಗೆಯಲ್ಲಿ ನಂದಿಯನ್ನ ಕೂರಿಸ್ಕೊಂಡು, ಯಾಕಂದ್ರೆ ನಂದಿಯ ನೇತೃತ್ವದಲ್ಲೇ ಕೈಲಾಸಕ್ಕೆ ಈ ಒಂದು ಮೆರವಣಿಗೆ ಹೋಗುತ್ತೆ. ಮಹಾದೇವ, ನಾವೊಂದು ಯುದ್ಧವನ್ನು ಗೆದ್ದಿದ್ದೇವೆ ಅಂತ. ಅದಕ್ಕೆ ನೀವು ಮೇಲ್ಗಡೆ ಶಿವಲಾಂಛನ ಇದೆ. ಶಿವಲಾಂಛನ ಅಂದ್ರೆ ಶಿವನೇ ಮೇಲೆ ಮೇಲೆ ಅವನ ಅವನ ಒಂದು ಲಾಂಛನ. ಆ ಲಾಂಛನದಿಂದ ಕೈಲಾಸಕ್ಕೆ ಹೋಗ್ತೇವೆ, ನಾವು ಒಂದು ದಕ್ಷಯನ್ನ ದಕ್ಷನ ಬ್ರಹ್ಮನನ್ನ ಸಂಹಾರ ಮಾಡಿದ್ದೇವೆ ಅಂತ. ಆ ಇದು ಈ ಒಂದು ವಿಶೇಷ ವಿಶೇಷ ಈ ನಂದಿ ಧ್ವಜದ ಬಗ್ಗೆ. ಜೊತೆಗೆ ಪಂಚಮ ಪಂಚಕಳಸನೂ ಇದೆ, ಅದು ಶಿವನ ಐದು ಮುಖಗಳು ಅಲ್ಲೂ ಇದೆ. ಇದು
ಧ್ವಜ ಪೂಜೆ ಏನಿದೆ ಅಲ್ಲಿ ಈ ಕಂಬವನ್ನೇ ಒತ್ತು ಅಲ್ಲಿ ಕುಣಿಯುವಂಥದ್ದು. ಸಿಎಂ ಸಿದ್ದರಾಮಯ್ಯನವರು ಸೇರಿದಂತೆ ಗಣ್ಯರು ಅಲ್ಲಿ ಪೂಜೆಯನ್ನ ಸಲ್ಲಿಸುವಂಥದ್ದು. ಇದಿಷ್ಟು ಏನು ನಂದಿ ಪೂ ಧ್ವಜ ಪೂಜೆಗೆ ಸಂಬಂಧಿಸಿದಂತ ಮಾಹಿತಿ. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ Anand K S, news eighteen, Mysuru.